ನಾ ಬರೋಕಿನ ಎಷ್ಟು ಲಗನ ಬಂದು ನಿಂತ್ಬಿಟ್ಟಿದ್ಯಲ್ಲ, ನೀನು ಬರಂಗಿಲ್ಲೇನೋ? ನನ್ನ ಕನಸಿನ್ಯಾಗ ಇವತ್ತು ಒಂಥರ ಕೆಟ್ಟ ಕನಸು ಬಿದ್ದಂಗಾಗಿತ್ತು. ಅದಕ್ಕೆ ನಿನ್ ಮುಂದೆ ಹೇಳ್ಬೇಕಂತೇಳಿ ಜಲ್ದಿನ ಬಂದಿನಿ. ನೀನೇ ಯಾಕೋ ಇನ್ನೂ ಬಂದಿಲ್ಲೇನೋ ಅನ್ಕೊನಿ, ಕನಸ್ನ್ಯಾಗ ಆದಂಗ ಆಕತ್ತೇನೋ ಅಂತ ಅನ್ಕೊನಿ. ಆದ್ರೆ ನೀನ್ ನನ್ಕಿನ್ನ ಮುಂಚೆನೇ ಬಂದ್ಬಿಟ್ಟಿದ್ಯಲ್ಲ.
ಏನ್ ಕನಸು ಬಿದ್ದಿತ್ತ ರಾಜಿ?
ಅದ ನಮ್ಮ ಅತ್ತಿ ಮತ್ತ ಇನ್ನೊಬ್ಬಾಕಿ ಆಕಿ ಚಿಗವದಾಳಲ್ಲ, ಆಕಿ ನಮ್ಮ ಅತ್ತಿನ ಕರ್ಕೊಂಡ್ ಬಾ ಇಲ್ಲಿ ನಮ್ಮನ್ನ ತೋರ್ಸಾಕ ಬಂದಂಗ ಕನಸು ಬಿದ್ದಿತ್ತ. ಅಲ್ಲಿ ಬಾಗಲಾಗ ಕನಸ್ನಾಗ ಹೆಂಗ್ ನನ್ ಗಂಡ ಬಂದಿದ್ದಲ್ಲ ಹಂಗ ಬಂದಿದ್ದ, ಹಂಗ ಬಂದ ಹಂಗ ಸೇಮ್ ಮಾತಾಡಿದ. ಇಲ್ಲಿ ಬಂದಿದ್ರ ಕನಸ್ನಾಗ ನೀ ಇರಾಕಿಲ್ಲ, ನಾನು ನಿನ್ಗೋಸ್ಕರ ಇಲ್ಲೇ ಕಾಯ್ಕೊಂತ ಅಡ್ಡಾಡಕತ್ತಿದ್ನಿ. ಆದ್ರ ನೀನು ಲೇಟ್ ಮಾಡಿ ಬಂದೆ, ನೀ ಲೇಟ್ ಮಾಡಿ ಬಂದೆ ಅಂತ ನಾನು ನಿನ್ ಜೊತೆ ಜಗಳ ಮಾಡಾಕತ್ತಿದ್ದೆ. ಅಷ್ಟ್ರಾಗ ನೀನು ರಮೇಶ್ ಕೆಲಸ ನನ್ನ ತಬ್ಕೊಂಡು ನಿಂತ್ಬಿಟ್ಟಿದ್ದೆ. ನೀ ತಬ್ಕೊಂಡು ನಿಂದ್ರದ್ರಾಗ ನಮ್ಮ ಅತ್ತಿ ಆಮೇಲೆ ಆಕಿ ಬಂದ್ಬಿಟ್ಟಿದ್ರು. ಬಂದು ನೋಡಿ ನನ್ನ ಶಿಸ್ತು ಬೈದು ನಿನ್ನೂ ಬೈದು ನೀನೆಲ್ಲ ತಪ್ಪು ನನ್ನ ಮ್ಯಾಲೆ ಹಾಕಿ ನಾನು ನಿನ್ನ ಇದನ್ನ ಮಾಡಿದಂತೆಲ್ಲ ಹಿಂಗೆಲ್ಲ ಹೇಳಿ ನಾವೆಲ್ಲ ಮಾತಾಡೋದನ್ನ ಕೇಳಿಸ್ಕೊಂಡು ನನ್ನನ್ನು ಕೂದಲ ಇಲ್ಲಿಂದ ಹಿಡ್ಕೊಂಡು ದರ ದರ ಎಳ್ಕೊಂಡು ಹೋದಂಗೆ ಕಾಣಿಸ್ಬಿತ್ತು. ಅಲ್ಲಿ ಹಿಂಗೆ ದುಗ್ಸಿದಂಗೆ ಆಯ್ತು. ಪಟಕ್ನ ಕಣ್ಬಿಟ್ಟು ನೋಡ್ತಾನು ಕನಸಾಗಿತ್ತು. ನಾನು ಅದನ್ನ ನಿಜಾನನ ಅಂತ ಅನ್ಕೊಂಡ್ಬಿಟ್ಟಿದ್ನಿ. ಅದಕ್ಕೆ ಬಾಗಲಾಗ ನನ್ನ ಗಂಡ ಬಂದಿದ್ದು ನೋಡಿರ ಬೆಳಿಗ್ಗೆ, ಇವಾಗ ಅದ ಕರೆನ ಆಕ್ಕತೇನೋ ಅಂತ ಅನಿಸ್ತು. ಅದಕ್ಕೆ ನಾವು ಇಲ್ಲಿ ನಿಂದಿರ್ತಾವಲ್ಲ, ಇಲ್ಲಿ ನಿಂದ್ರದ್ ಬೇಡ, ಅದಕ್ಕೆ ನಾವು ಬೇರೆ ಕಡೆ ಹೋಗೋಣ ನಡಿ. ಯಾಕಂದ್ರೆ ನನಗೆ ಇವತ್ತು ಹಂಗೆ ಅನ್ಸಾಕತ್ತ ಬಿಟ್ಟದ, ಅವ್ರು ಬರ್ತಾರೋ ನಮ್ಮನ್ನ ನೋಡ್ತಾರೋ ಅಂತೇಳಿ.
ಹೌದನ? ಯಾವಾಗ ಬಿದ್ದಿತ್ತು ಕನಸ? ಬೆಳಗಿನ ಜಾವ ಬಿದ್ದಿತ್ತೇನ?
ಹ್ಞೂ, ಬೆಳಗಿನ ಜಾವ 5 ಗಂಟೆದಾಗ ಬಿದ್ದಿತ್ತು. ಮತ್ತು ಅದು ಕರೆನ ಹಾಕತ್ತಂತಾರಲ್ಲ ಹಂಗ ಮತ್ತು ನನ್ನ ಬಾಂಡ್ಲಿ ಗಂಡನ ಹಂಗ ಹೊರಗೆ ಬಂದ. ಸೇಮ್ ಆ ಕನಸಿನ ಹೆಂಗೆ ಮಾತಾಡಿದ್ದಲ್ಲ ಹಂಗ ಮಾತಾಡಿದ. ನನಗೆ ಫುಲ್ ಗಾಬರಿ ಆಗ್ಬಿಡ್ತು. ಅದಕ್ಕಾಗಿ ಎಲ್ಲಿ ಇವತ್ತು ನಮ್ಮ ಅತ್ತೆ ಕೈಯನ್ನ ಸಿಕ್ಕಾಕೊತಾನೋ ಹೋಗ್ಲೂ ಬೇಡ ಅಂತ ಅನ್ಕೊಂಡಿನಿ. ನಿಂಗೆ ನೋಡಿದ್ರೆ ಬರಾಕ್ ಹೇಳಿದ್ನಲ್ಲ, ಅದಕ್ಕಾಗೇ ಬನ್ನಿ ಮತ್ತು. ಅದಕ್ಕೆ ನಡಿ, ಅಕಸ್ಮಾತ್ ಅವ್ರು ಬರೋ ಅಷ್ಟೊತ್ತಿಗೆ ನೋಡೋಣ, ಸ್ವಲ್ಪ ತಲೆ ಬಚ್ಚಿಟ್ಕೊಂಡು ನೋಡೋಣ ಬರ್ತಾರ ಏನಿಲ್ಲ ಅಂತೇಳಿ. ಆಮೇಲೆ ಬೇಕಿದ್ರೆ ನಾವು ಮಾತಾಡಕ್ ಬರ್ತದಂತ ನಡಿ.
ಅಂದ್ರ ಈಗ ನಿನಗದು ಕನಸು ಕಂಡಂಗ ನಿನ್ನ ಕಂಡಲ್ಲಿ ಬೆಳಿಗ್ಗೆ ಬಂದಿತ್ತನ? ಅವ ಏನಂದ ಕನಸಿನಾಗ ಏನಂತಿದ್ದ ಹಂಗ ಅಂದನ?
ಹ್ಞೂ ರೂಪ ಮಾರಾಯ, ಹಂಗ ಅಂದ. ನನಗ ಆಶ್ಚರ್ಯ ಆಯ್ತು. ಖಂಡಿತ ಕನಸಿನಾಗ ಹಿಂಗ ಮಾತಾಡೇನು, ಈಗೂ ಹಿಂಗ ಮಾತಾಡಿದಲ್ಲ ಅಂತೇಳಿ ಆಶ್ಚರ್ಯ ಆಗ್ಬಿಡ್ತು ನನಗೆ. ಅದಕ್ಕೆ ಈಗ ನಮ್ಮ ಅತ್ತಿ ಬಂದ್ರು ಬರ್ಬೋದನ ಅಂತ ಅನ್ಸಾಕತ್ತ ನನಗೆ. ಆದ್ರೆ ಕನಸಿನಾಗ ನೀ ಲೇಟ್ ಮಾಡಿ ಬಂದಿದ್ದಿ, ಇಲ್ಲಿ ಜಲ್ದಿನ ಬಂದಿದ್ದಿ. ಇದ ಅಷ್ಟ ನೋಡಿದ್ರ ಆಕಿ ಬರ್ತಾಳೋ ಇಲ್ಲ ಅಂತ ಅನಿಸ್ತತಿ. ಆದ್ರೂ ಹೇಳಕ್ ಬರಂಗಿಲ್ಲ. ಅದಕ್ಕೆ ನಡಿ, ನಮ್ ಗುಟ್ಟು ಇನ್ನೊಬ್ರಿಗೆ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಹ್ಞೂ.
ಹೌದನ? ಮತ್ ನನ್ನ ಹೆಂಡತಿಗೆ ಸುದ್ದ ಹತ್ತಿರ ಮಾತಾಕಿ ಅವ್ರ ಮತ್ತವ್ರ ಮನೆಯವ್ರನ್ನೆಲ್ಲ ಕರೆಸಿ ಮನೆ ಬಿಟ್ಟು ಹೊಕ್ಕಾಳ. ನಡಿ, ಆ ಕಡೆ ಹೋಗಿ ಮಾತಾಡಿದ್ರಾತ. ಆದ್ರೂ ಇವತ್ತು ಯಾಕೋ ಎಷ್ಟು ಚಂದ ಕಾಣಕತ್ತಿದಿ, ನೋಡಾಕತ್ರ ಹಂಗ ನೋಡ್ಕೊಂತ ನಿಂದಿರ್ಬೇಕಂತ ಅನ್ಸಾತತ್ ನೋಡು. ಏನ್ ಭಾರಿ ಕಾಣಕತ್ತಿದಿಯಲ್ಲ, ಎದಕ್ ಅನ್ಬೇಕು?
ಕಾಣಿಸ್ವಲ್ತಾನ ನನ್ನ ಗಂಡ ಮೂರೇಳಿ ಸರ ಮಾಡಿಸ್ಕೊಂಡ್ ಬಂದಾನ ನನ್ನ ಮ್ಯಾಗಿನ ಪ್ರೀತಿಗೆ ಅಂತ, ಪ್ರೀತಿಗೆ.
ಅಲ್ಲ ಅಲ್ಲ, ಬಡ್ಡಿ ಮಗ ಜೋರದನ್ಲ ಹೆಂಡತಿಗೆಲ್ಲ. ಹಾ, ಬಂಗಾರ ಮೂರೇಳು ಚೈನಾ ಮಾಡ್ಸ್ಯಾನ್ ಬಿಡು. ಹ್ಞೂ, ಅದಕ್ಕೆ ನಾನು ಹಂಗಾರ ತಗೊಂಡ ಬರ್ತಂತವ. ಏನ್ ಬೇಕು ನಿನಗ ಕೇಳ, ಕೇಳಿದ್ದನ್ ತಂದು ಕೊಡ್ತೇನೆ ನಾನು, ಇಲ್ಲ ಅನ್ನೋ ಮಾತ ಇಲ್ಲ.
ಏ ಹಾಗ ನೀನು ಅದನ್ನೇನು ಮಾಡ್ತಿದಿ? ಯಾವಾಗಲೂ ಪ್ರೀತಿಯಿಂದ ಇರ್ಬೇಕು. ಈ ಬಂಗಾರ ತಂದ್ಕೊಟ್ಟು ಏನು ಮಾಡೋದೈತಿ? ಪ್ರೀತಿನ ಇಲ್ಲ ಅಂದ್ಮೇಲೆ ಅವನ ಮಕ ನೋಡಿರ್ ಪ್ರೀತಿ ಬರ್ತತೇನು? ಪ್ರೀತಿನ ಬರಂಗಿಲ್ಲ. ಹಂಗದಾನ. ಏನು ತಲಿನೋ ಏನು ಮಕನೋ, ಸ್ಟೈಲ್ ಬೇರೆ ಕೇಡ ಅವನ ಮಕಕ್ಕೆ. ಅದ ನೀನು ನೋಡು, ಬರೀ ಒಂದು ಬನೇನ ಟವಲ್ಲ ಹಾಕೊಂಡು ದೋತ್ರ ಉಟ್ಕೊಂಡ್ರೆ ಎಂಥ ಚಂದ ಹೀರೋ ಹೀರೋ ಕಂಡಂಗೆ ಕಾಣ್ತಿದಿ. ಹ್ಞೂ, ಅವನು ಸೂಟು ಬೂಟು ಹಾಕೊಂಡ್ರನು ಅಂತ ಚಂದ ಕಾಣಂಗಿಲ್ಲ ಗೊತ್ತೇನು? ಅದಕ್ಕೆ ತಲೆಯಾಗ ಕೂದ್ಲಿದ್ರು ಒಂಥರ ಕಾಣೋದು, ತಲೆಯಾಗ ಕೂದ್ಲಿಲ್ಲ ಅಂದ್ರೆ ಒಂಥರ ಕಾಣೋದು. ಹ್ಞೂ, ಆದರೂ ನೀ ನನ್ನ ಇಷ್ಟಪಟ್ಟಿದ್ದ ಭಾಳ ಚಲೋ ಆತು ಬಿಡು. <laughs>
ನಡಿ, ಆ ಕಡೆ ಹೋಗಿ ಮಾತಾಡೋನು. ಮತ್ತೆ ನಿಮ್ಮ ಅತ್ತಿಗಿತ್ತಿ ಬಂದ್ಗಿಂದಾಳ ಸಿಕ್ಕಾಕೊಂಡ್ರೆ ಎಲ್ಲಿದ ಸಾಬರಿ, ಮೊದ್ಲ ಕನಸು ಬೇರೆ ಬಿದ್ದಿತ್ತಂತಿ. ನಡಿ.
ಯಾಕ ಕೆಮ್ಗೆ ಮತ್ತೇತೇನು?
ಇಲ್ಲಿಂದ ಮೊದಲು ಹೋಗುನ್ ಬಾ. ಮತ್ತ ನಿಮ್ಮ ಅತ್ತಿಗೀತಿ ಕನಸ್ನ್ಯಾಗ ಬಂದಂಗ ಬಂದ್ರೆ ಏನ್ ಮಾಡೋದು? ಅಲ್ಲಿ ಹೋಗಿ ಬಚ್ಚಿಟ್ಕೊಂಡು ನೋಡುನು, ಬರ್ತಾರೋ ಇಲ್ಲೋ ಅಂತೇಳಿ. ಬಂದ್ರ ನಿನ್ ಕನಸು ಬಿದ್ದಿದ್ದು ನಿಜ ಆದಂಗ, ಇಲ್ಲಂದ್ರ ಅದು ಸುಳ್ಳು ಅಂದಂಗ. ಒಂದು ಅರ್ಧ ಗಂಟೆ ನೋಡುನು, ಅವ್ರು ಬರ್ಲಿಲ್ಲ ಅಂದ್ರ ಚಲೋ, ಬಂದ್ರ ನಿನ್ನ ಮ್ಯಾಲ ಅನುಮಾನ ಬಂದತ್ ಅಂದಂಗ ಆಗ್ಬಿಡ್ತತಿ. ಏನ ನಡಿ.
ನಂಗೂ ಅದ ಭಯ ಆದಂಗೆ ಆಗ್ಬಿಟ್ಟತಿ. ಎಲ್ಲಿ ಹಿಂದಾಗಡೆ ನಮ್ಮ ಅತ್ತಿಗೆ ಅನುಮಾನ ಬಂದ್ರೆ ದಿನ ಬಂದು ನೋಡಕತ್ತಂದ್ರ ನಾವು ಎಲ್ಲಿ ಭೇಟಿ ಆಗೋದು? ಅದ ನನಗೆ ಇದಾಗೈತಿ.
ಆಮ್ಯಾಗಿಂದ ಆಮ್ಯಾಗ ಮುಂದೆ ನೋಡುನ್ ನಡಿ. ಇವಾಗ ಹೋಗಿ ಬಚ್ಚಿಟ್ಕೊಂಡು ನೋಡುನು, ಬರ್ತಾರೋ ಇಲ್ಲ ಅಂತೇಳಿ.
ಸರಿ ಸರಿ ನಡಿ.
ಆದ್ರೂ ಯಾರು ಬಂದಂಗ ಇಲ್ಲಲ್ಲ, ಇನ್ನೂ ಯಾರು ಬರಾತಿಲ್ಲ.
ಬಾ ಅಲ್ಲಿ ಬಚ್ಚಿಟ್ಕೊಂಡು ಕಾಸ ನೋಡುನಂತ ಹೇಳಿದಿ, ಮತ್ತೀಗ ಯಾರು ಬಂದಿಲ್ಲ ಬಂದಿಲ್ಲ ಅಂತಿದೆಯಲ್ಲ. ಇಲ್ಲಿ ಬಾ, ಇಲ್ಲಿ ಕೆಳಗ ಕುಂತ ನೋಡುನಂತ, ಯಾರ ಬರ್ತಾರೋ ಇಲ್ಲೋ ಅಂತ ಹೇಳಿ.
ಹ್ಞೂ, ಅಷ್ಟೇ ಮಾಡೋಣ ನಡಿ.
ಸೀಗ್ಲಿಕ್ ಬಿಡಾಡಿ, ಆಕಿಗೆ ಚಂದಗ ಇವತ್ತ ಪಾಠ ಕಲಿಸ್ತಾನ. ಆಕಿಗೆ ಜುಟ್ಟ ಹಿಡ್ಕೊಂಡ ಎಳ್ಕೊಂಡ್ರ ನಡು ರೋಡ್ನಾಗ ಎಳ್ಕೊಂಡು ಹೋದ್ರೆ ಆಕಿದ ಮಾನ ಮರ್ಯಾದೆ ಎಲ್ಲ ಹೋಗಿರ್ಬೇಕ. ಹಂಗ ಮಾಡ್ತಾನ ಆಕಿಗೆ. ನೋಡ್ಕೊಂತ ಇರ್ ಸಾಯ್ತ್ರಿ. ನೀನು ಹೇಳಿದಿಲ್ಲ ಆಕಿ ಯಾವ್ದ ಜೊತೆ ಹೋಗ್ಯಾಳ ಅಂತೇಳಿ. ಆಕಿ ಸಿಗ್ಲಿಕ್ಕಿನ ಕಿನಕಿನ ಮಾಡ್ತಾನಕಿನ.
ಅಯ್ಯೋ ನೋಡಲಿ, ನಿಮ್ಮ ಅತ್ತಿ ಬಂದ ಬಿಟ್ಲ. ನಿನಗೆ ಬಿದ್ದಿರೋದು ಕನಸು ನಿಜಾನ ಆಯ್ತು ನೋಡು. ಹ್ಞೂ, ಅದು ಹೆಂಗ್ ಬಿತ್ತತ್ ನಿನಗೆ ಕನಸು? ಚಲೋ ಆಗೈತಿ. ಇಲ್ಲ ಅಂದಿದ್ರೆ ಇವತ್ತು ನಾವು ನಿಮ್ಮ ಅತ್ತಿ ಕೈಯ ಸಿಕ್ಕಾಕೊಂಡ ನೆಲ್ಲಿಕಾಯಿ ಪಚ್ಚಿ ಆಗಿಬಿಡ್ತಿತ್ತು.
ನೆಲ್ಲಿಕಾಯಿ ಪಚ್ಚಿ ಅಂದ್ರ?
ಅಯ್ಯ, ನಿನ್ನ ನೆಲ್ಲಿಕಾಯಿ ಕುಟ್ಟಿದಂಗ ಅಪ್ಪಚ್ಚಿ ಆಗಿಬಿಡ್ತಿದ್ವು ಅಂತ ಹೇಳೀನಿ. ಹ್ಞೂ, ಇಂಥದ್ರಾಗ ಇದನ್ನೂ ಎಲ್ಲ ಪೂರ ಕೇಳ್ತಾಳ. ಅಯ್ಯಪ್ಪ, ನನಗಂತೂ ನಿಮ್ಮ ಅತ್ತಿನ ನೋಡಿ ಭಯನ ಆತ. ಆಕೆ ಮಕ ಹಂಗೆ ಮಾಡ್ಕೊಂಡು ಬರ್ತಿರೋದನ್ನ ನೋಡಿರ ಮೈಯೆಲ್ಲ ಜುಮ್ ಅಂತೈತಿ.
ಆದ್ರೂ ನಮ್ಮ ಅತ್ತಿ ಜೊತೆ ಯಾಕೆ ಯಾರು ಬರಾಕಿ ಒಂದು ತಿಳಿವಲ್ತು ನನಗರ. ಅಲ್ಲಿ ಅಂದಿ ಅಲ್ಲಿ ನೋಡಿನಿ, ಇಲ್ಲಿ ಅಂದಿ ಇಲ್ಲಿ ಬಂದು, ಎಲ್ಲಿದಾರ ಅವ್ರ? ಹಾ, ಬರೀ ನಿನ್ನ ಮಾತು ಸುಳ್ಳ ನಿಂದ ಸುಳ್ಳು ಹೇಳಿ ನಾನು ಇಲ್ಲಿ ಕರ್ಕೊಂಬಂದಿದ್ಯಾನ? ಹಾಂ, ನಿನಗ ಚಂದಗ ಮಾಡ್ತಾನೆ ನಿನಗ. ಆಕೆ ಎಲ್ಲಿ ಹೋಗ್ಯಾಳನ ಹೇಳಾಕ ಈಗ ಅಂತದ್ರಾಗ ಬಂದ ಆಕಿ ಯಾವ್ದೋ ಜೊತೆ ಹೋಗಿದ ಅಂತ ನಂಗೆ ಸುಳ್ಳ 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 ಸುದ್ದಿ ಹಚ್ಚತೇನ? ಮಾಡ್ತಾನೆ ನೋಡಿ ನೀ ಸ್ವಾಮಿ. ನನಗೆ ನಿನ್ನ ಸೊಸಿ ಬಗ್ಗೆ ಸುಳ್ಳು ಸುಳ್ಳು ಹೇಳಾಕ ನಂಗೇನ ತಲೆ ಕಟ್ಟಿಲ್ಲ. ಹಾನ, ನೀನು ಸುಳ್ಳ ಸುಳ್ಳ ನಿನ್ನ ದೊಡ್ಡ ಸೊಸಿ ಬಗ್ಗೆ ಹೇಳಿದಿ, ಆದ್ರೆ ನಿನ್ನ ಸಣ್ಣ ಸೊಸಿದ ನಾನು ನೋಡಿದನ, ನನ್ನ ಕಣ್ಣಾರೆ ನಾನು ನೋಡಿದನ. ಆ ಇವ್ ಅದಲ್ಲ ರಮೇಶ, ಆ ರಮೇಶನ ಜೊತೆ ಅಡ್ಡಾಡ್ದನ ನಾನು ನೋಡಿದನ. ಅದು ಬರೀ ಯಾವಾಗಲೂ ದಿನ ತಮ್ಗಿ ತೊಗೊಂಡ ಬರ್ತಾಳ. ನಾನು ಒಂದಿನ ತೊಗೊಂಬಂದಾಗ ನಂಗೂ ಗೊತ್ತು. ಬೇಕಿದ್ರೆ ನಾ ಸುಳ್ಳು ಹೇಳಿರ ನಮ್ಮ ಮನೆ ಬಾಜು ಆಕಿ ಲೀಲಾ ಹೋದಾಳ, ಹೋಗಿ ಆಕಿನ ಕೇಳು, ಹೇಳ್ತಾಳ ನಿನಗೆ. ನಾನು ಸುಳ್ಳು ಹೇಳೇನ ಕರೆ ಹೇಳೇನಂತೆ ಗೊತ್ತಾಗ್ತದೆ ನಿನಗೆ.
ಹ್ಞೂ, ಹಂಗಾಗಿದ್ರೆ ಇರ್ಬೇಕಾಗಿತ್ತು ಆಕಿಲ್ಲಿ. ಇಲ್ಲಿಂದ ಮತ್ತೆ ಹೋಗಿದ್ದಾಳು, ಮತ್ತೇನು ಬೇರೆ ಕಡೆ ಹೋಗಿದ್ದಾಳೇನ? ಅದೊಂದು ಜಾಗ ಗೊತ್ತೈತೆ ನಿನಗೆ? ಅದೊಂದು ಗೊತ್ತಿದ್ರೆ ಕರ್ಕೊಂಡು ಹೋಗಿ ನೋಡುನು. ಅಲ್ಲಿ ಹೋಗಿ ನೋಡಿ ಬಿಡ್ತಾನೆ, ಎಲ್ಲದಾಳು ಏನು ಮಾಡ್ತಾಳು ಅಂತ ಹೇಳಿ. ಸಿಕ್ಕರೆ ಮಾತ್ರ ಆಕಿನ ಸುಮ್ಮನೆ ಬಿಡಂಗಿಲ್ಲ, ಸಿಗದಿದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ. ಇವತ್ತು ಯಾಡ್ರಾಗ ಒಂದು ಆಗ್ಲೇಬೇಕು. ಇವತ್ತು ಏನನ್ನೋದು ನನಗೆ ಕ್ಲಿಯರ್ ಆಗಿ ಇಲ್ಲಿ ನೀನು ತಿಳಿಸಲೇಬೇಕು ಇವತ್ತು. ಆಕೆ ಮತ್ತೆ ಅವನ ಜೊತೆ ಹೋಗಿದ್ದಾಳೆ ನನಗೆ ಗೊತ್ತು. ದಿನ ಅವ್ನ ರಮ್ಯಾನ್ ಜೊತೆನ ಬರ್ತಿದ್ಲು, ಇವತ್ತು ಬಂದಿಲ್ಲ ಅಂದ್ರೆ ಮತ್ತೆ ಬೇರೆ ಜೊತೆ ಹೋಗಿರ್ಬೇಕು ನೋಡು, ಹೋಗಿ ಹುಡ್ಕೋ. ನಾನು ಪಾಪ ಅಂತ ಬಂದು ತೋರ್ಸಿನಿ, ನಿನ್ನ ಮಾನ ಮರ್ಯಾದೆ ಎಲ್ಲ ಹೊಕ್ಕತ್ತಂತೇಳಿ ಮನಿದ ಮನ್ತನ ಬಗ್ಗೆ ಮಾತಾಡ್ತಿದ್ದಲ್ಲ ಮನೆ ದೊಡ್ಡದಾಗಿ, ಅದಕ್ಕಾಗಿ ತೋರ್ಸಕ್ ಬಂದ್ಯಾನ. ಸುಳ್ಳು ಸುಳ್ಳು ಸುದ್ದಿ ಹಚ್ಚಾಕ ನನಗೇನ ನೀನಂತ ಬುದ್ಧಿ ಇಲ್ಲ ಏನು ಬಿರವ. ನಾನು ಹೋಗ್ಕನ, ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು. ನೀವು ಉಂಟು, ನೀನು ಸತ್ಯಾರ ಉಂಟು, ಅದ್ರ ನಡಕ್ ನಾ ಬಂದ ನಾ ಯಾಕೆ ಸಿಕ್ಕಾಕೊಂಡು ಸಾಯ್ಲಿ? ನಾನು ಇದ್ದಿದ್ದು ಹೇಳಕ್ ಬಂದ್ರೆ ನನಗೆ ಬಂದಾಳ ಸುತ್ತಿ ಬಸಿ. ಹೋಗಿ ನಡಿ, ನಿಂದೇನತ್ತಿದಿ? ಹೋದ್ರೆ ನಿನ್ನ ಮಾನ ಮರ್ಯಾದೆ ಹೋಗತ್ತೆ, ನಿನ್ನ ಮನಿದು ನಂದೇನಲ್ಲ. ಇವ್ರಿಬ್ರು ಇಲ್ಲೇನು ಮಾಡಕತ್ತಾರ? ಅಯ್ಯ ಸಾವಿತ್ರಕ್ಕ ಬೀರವಕ್ಕ ಏನೋ ಜಗಳಾಡಿದಂಗ ಐತಲ್ಲ. ಅಯ್ಯೋ, ಈಕ ಬಾಕಿ ಬಂದರ ನಡಕ. ಈಕ ನಾನು ನೋಡಿ ಆಳನೂ ಅಲ್ಲ, ನಮ್ಮ ಅತ್ತಿ ಮುಂದೆ ಏನಾರ ಹೇಳಿರಿ ಏನು ಮಾಡಲ್ಲ ರಮ್ಯಾ?
ನನಗ ರಮ್ಯಾ ಅಂತ ಅನ್ಲಿ ನೀನು? ಯಾಕ್ಲೇ, ಏನಾತ್ ರಾಜಿ, ಹಿಂಗ್ಯಾಕೆಲ್ಲ ಮಾಡಕತ್ತಿದಿ? ಹುಚ್ಕಿ ಹಿಡಿತ ನಿನಗ? ಆಕೆ ಯಾಕೆ ಹೇಳ್ತಾಳ? ಆಕಿದು ನಮ್ದು ಆಕಿ ಕೊಟ್ಟು ನನಗೂ ಗೊತ್ತೈತ್ ತಗೋ. ನಾನು ಆಕೆ ಹೇಳಿಲ್ಲ ಅಂದ್ರೆ ಹೇಳ್ತಾನ ಅಂತ ಕೆಲಸಕ್ಕಿಗೆ ಅಂಜಿಕೆ ಆಕೇನ, ಆಕೆ ಬಾಯಿ ಬಿಟ್ರೆ ಹೇಳ್ತಾನ.
ಹೌದು, ಈ ಏನ್ಲದ ಏನು ಹೇಳ ನನಗೂ.
ಆಕೇನು ಭಾಳ ಸುದ್ದಿದಾಳಂದಿ ಆಕೆ ಈಕಿಲ್ಲ ಸರಸ್ವತಿಕ, ಆ ಸರಸ್ವತಿಕನ ಗಂಡನ ಇಟ್ಕೊಂಡಾಳ ಆಕಿ, ಗೊತ್ತೈತೆ ನಿನಗ? ಹ್ಞೂ, ಈಗ ಸುದ್ದಿದ್ರ ಅಲ್ಲ ನಮ್ಮ ಬಗ್ಗೆ ಹೇಳಾಕ. ಹ್ಞೂ, ಏನು ಹೇಳ್ತಾಳ ನೋಡು ಸುಮ್ಮೀರ್.
ಯಾಕೆ ಸಾವಿತ್ರಕ್ಕ ಮತ್ತು ಬೀರವಕ್ಕ ಜಗಳ ಮಾಡಕತ್ತರಿ? ಇಲ್ಲಿ ಅದು ತೆಂಗಿ ತಗೊಂಡ್ ಕುಂದ್ರ ಜಾಗದಾಗ ಇಲ್ಲಿ ಬಂದು ಜಗಳ ಅಂತದ್ ಏನಾಗೈತೆ ನಿಮಗೆ? ಇದು ಭಾಳ ಆಗೈತೆ ದಿಮಾಕ, ಸುಳ್ಳ ಸಟ್ ಅಂತ ಹೇಳ್ಕೊಂಡು ನನ್ನ ಸೊಸಿ ಬಗ್ಗೆ ಇಲ್ಲದ ಸಲದ ಹೇಳಿ ಕರ್ಕೊಂಬಂದಾಳ ಇಲ್ಲಿ. ಆಕಿ ಅವನ ಜೊತೆ ಹೊಕ್ಕಾಳು, ಆಕಿ ಇವನ್ ಜೊತೆ ಹೊಕ್ಕಾಳು ಅಂತ ಹೇಳಿ. ಹ್ಞೂ, ನನ್ನ ಸತಿ ಅಂತಾಕೆನ, ನನ್ನ ಸಸಿ ಅಪ್ಪಟ ಅಪ್ರಂಜಕಿ. ನಾ ಮನ್ಯಾಗ ಗಂಡನ್ ಬಿಟ್ಟು ಬೇರೆ ಗಂಡಸನ ತಲೆ ಎತ್ತಿ ನೋಡುದಿಲ್ಲ. ಮನೆಗೆ ಬಂದಾಗ ನಾನು ನೋಡಿಲ್ಲ, ಮನೆಗೆ ಯಾರ ಬಂದ್ರೂ ಅವ್ರನ್ನ ತಲೆ ಮಕ ಮಾಡಿ ನೋಡಂಗಿಲ್ಲ ಆಕಿ. ಅಂತದ್ರಾಗ ಆ ರಮೇಶನ್ ಇಟ್ಕೊಂಡಾಳು, ಅವ್ನು ಇಟ್ಕೊಂಡಾಳು, ಇವ್ನು ಇಟ್ಕೊಂಡಾಳು ಅಂತ ಹೇಳ್ತಾಳಕಿ. ಬಿಡಾಡಿ ಊರು ಬಿಡಾಡಿ. ಇವ್ರು ಹೇಳೋದು ನಿಜಾನ ಐತಿ. ಈಗ ನಾ ಏನಾರ ಇದನ್ನ ಹೇಳಿರ, ನಾ ಏನಾರ ಹೇಳಿರ ನಂದು ಅವ ನನಗೆ ಗಂಡನ ಮುಂದೆ ಹೋಗಿ ಬಾಯಿ ಬಿಟ್ಬಿಡ್ತಾನು. ಏವ್ವ ಬೇಡ, ಈ ಸಾಬ್ರಿಗೆ ನಾನಿಲ್ಲ. ಏ ಪೂಜೆ, ನೀ ಯಾಕೆ ಬಾಯಿ ತಗೊಂಡು ನಿಂತ್ಲೆ? ನಿಂಗೂ ಗೊತ್ತೈತ್ಲ, ಅವತ್ತು ನಾನು ನೀನು ತೆಂಗಿ ತಗೊಂಡು ಹೋಗ್ಬೇಕಾರ ಆಕೆ ರಮೇಶನ್ ಜೊತೆ ಹೋಗಿದ್ದು ನೀನು ನೋಡಿದೆ ಇಲ್ಲ ಹೇಳ? ಬಾಯಿ ತಗೊಂಡದಕ್ಕೆ ನಿಂತಿದಿ ಹೇಳ, ನೋಡಿದಿಲ್ಲ ನನ್ನ ಜೊತೆ? ನಾ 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 ಈ ಆಟಕ್ಕೆಲ್ಲ ಇಲ್ವಾ, ಏನಾರ ಮಾಡ್ಕೊಂತ ಹೋಗ್ರಿ ನೀವು. ನಾ ಈ ಉಸಾವರಿಗೆಲ್ಲ ಬರಂಗಿಲ್ಲ, ನಾ ತಲೆ ಹಾಕಂಗಿಲ್ಲ, ಇಂಥದ್ದೆಲ್ಲ ನನಗೆ ಗೊತ್ತಿಲ್ಲ, ನನಗೇನು ಕೇಳಕ್ಕೆ ಹೋಗಬೇಡಿ, ನಾ ಏನು ಹೇಳೋದು ಇಲ್ಲ. ಏ ತಲೆ ಕೆಟ್ಟಕ್ರ ಗೊತ್ತಿದ್ರೆ ಹೇಳ, ಏನು ಅದಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ ಅಂತ ಈಗ ನಾಟಕ ಮಾಡ್ತಿದ್ದೇನ? ಬಾಯಿ ತಗೊಂಡು ನಿಂತ ಕಾಸ ಏನದ ಹೇಳ್ ಚಂದಾಗ, ನಿನಗೇನಾರ ಗೊತ್ತೈತಿ? ನೀ ಏನಾರ ನೋಡಿದೇನಾ? ನಾನು ನಾನು ಯವ್ವ ಯವ್ವ ಕೇಳಿದಕ್ಕೇನ ಇವ್ರೇನು ನನ್ನ ತಲೆ ಮೇಲೆ ಬಂದು ಕುಂದ್ರಂಗದಾರಲ್ಲ. ಯವ್ವ ಮೊದಲು ಇಲ್ಲಿಂದ ಓಡೋಬೇಕ, ಇಲ್ಲ ಅಂದ್ರೆ ನಾನು ಏನಾರ ಹೇಳಿನಿ ಅಂದ್ರೆ ಅವರು ಅಯ್ಯಯ್ಯೋ ಇದ್ರ ಮರಿಗೆ ಜಾಲಿ ಗಿಡದಿಂದ ನಿಂತಾರಲ್ಲ, ಅಯ್ಯೋ ಇವ್ರ ಕಣ್ಣಿಗೆ ಬಿದ್ದರೆ ಅವ್ರ ಕತಿ ಮುಗ್ದ ಹೋತು. ನಾ ಏನಾರ ಹೇಳಿದ್ದು ಕೇಳಿಸ್ಕೊಂಡ್ಬಿಟ್ರೆ ನೀವು ಹೋಗಿ ನನ್ನ ಗಂಡನ ಮುಂದೆ ಹೇಳೇ ಬಿಡ್ತಾನ. ಈ ಆಟಕ್ಕೆ ನಾನಿಲ್ಲ, ಈ ಆಟಕ್ಕೆ ನಾನಿಲ್ಲ, ನೀವೇನಾರ ಮಾಡ್ಕೊರಿ, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅಷ್ಟೇ. ಏ ಸಾರ ಸಾವಿತ್ರಾಗ ನಾ ಯಾವ ನೋಡಿದ್ರೆ, ನಾ ಯಾವ ನಿನ್ನ ಜೊತೆ ಚಮಕಿ ತೊಗೊಂಬಂದಿದ್ನಿ, ಒಂದ್ಸರಿ ಅಷ್ಟೇ ಬಂದನು, ಅವಾಗ ಬಂದಾಗ ಹೋಗಬಹುದು ಹೇತು ಬಂದು ಅದನ್ನ ಬಿಟ್ರೆ ನೀನು ನೋಡ್ರೆ ಇಂಥದ್ದೆಲ್ಲ ಸುದ್ದಿ ಹೇಳಕತ್ತಿಯಲ್ಲ, ನನಗಿದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲವಾ? ನೀ ನನ್ನ ಏನು ಕೇಳಕ್ಕೆ ಹೋಗಬೇಡ, ಈ ಅಂತ ಆಟಕ್ಕೆಲ್ಲ ಇಂಥ ಹೊಸಬ್ರಿಗೆಲ್ಲ ನಾನು ಹೋಗಂಗಿಲ್ಲ, ಯಾರ ವಿಷಯ ನನಗೆ ಬೇಕಾಗೂ ಇಲ್ಲ, ನನ್ನ ಈ ಇಂಥದಕ್ಕೆಲ್ಲ ಕರಿಯಕ್ಕೂ ಹೋಗಬೇಡ ನೀವು. ನೀನು ಏನು ಮಾಡ್ರ ಮಾಡ್ಕೊಂಡು ಹಾಳಾಗಿ ಹೋಗ್ರ ಕಡೆ.
ಯವ್ವ, ಬಚಾವಾದ್ನಿ. ಏನಾರ ಮಾಡ್ಕೊಂತ ಹೋಗುವಾರ. ಇಲ್ಲ ಅಂದ್ರೆ ಅವ್ನು ನನ್ನ ಗಂಡನ ಮುಂದೆ ಹೋಗಿ ಹೇಳಿದ್ರೆ ನನ್ನ ಪತಿ ಅದೋ ಗತಿ ಆಕತ್ ಮಾತು. ಏ ಪೂಜಿ, ನಿಲ್ಲೇ ಪೂಜಿ. ಗೊತ್ತಿದ್ರು ನಾಟಕ ಮಾಡತ್ತಿದಿ, ಒಬ್ರ ಜೀವನ ಹಾಳು ಮಾಡಕತ್ತಿದಿ. ನಿನಗೆ ಗೊತ್ತಾಗ್ತತೆ ಇಲ್ಲ? ನಿನ್ ಹೇಳಕ್ ಬರಂಗಿಲ್ಲ. ಪಾಪ ಆಕಿ ಮಗನ ಜೀವನ ಹಾಳಾಕತ್ತ ನಿನಗೆ ಗೊತ್ತಾಗಂಗಿಲ್ಲ. ಒಂದಿಷ್ಟು ಗೊತ್ತಿದ್ದನ್ನ ಹೇಳೋದ್ ಬಿಟ್ಟ ಓಡ್ ಹೊಂಟಿದಿ. ಹೋಗ್ಲೇ ಹೋಗು, ಎಷ್ಟು ದಿನ ಅಂತ ಹೋಗ್ತಿದ್ದಿ ಹೋಗು. ನಾಳೆ ನಿಂದ ಮನೆ ಪರಿಸ್ಥಿತಿ ಹಿಂಗಾದಾಗ ನಿನಗೆ ಗೊತ್ತಾಗ್ತೈತೆ, ಹೋಗು. ಏನು ಗೊತ್ತಾಗಬೇಕು? ನೀ ಮೊದಲ ಕರೆಕ್ಟ್ ಆಗಿರ. ಸುಳ್ಳ ಸಟ್ ಅಂತ ಹೇಳ್ಕೊಂಡ ನಾನು ಇಲ್ಲಿ ಕರ್ಕೊಂಬಂದ ಕರ್ಕೊಂಬಂದ ನಡಿ ತನ್ನಗ ಮನೆಗೆ.
<laughs> ನೋಡು, ಹೋಗೇ ಬಿಟ್ಲಾಕಿ. ಇಲ್ಲ ಅಂದಿದ್ರ ನನಗೇನ್ರ ಆಕಿ ವಿಷಯ ಗೊತ್ತಿರ್ಲಿಲ್ಲ ಅಂದಿದ್ರ ಆಕಿ ಹೇಳೇ ಬಿಡ್ತಿದ್ಲಿ ಈಗ. ಅದ್ರಾಗು ನಾವು ಇಲ್ಲಿರೋದನ್ನು ನೋಡೇ ಬಿಟ್ಲಾಕಿ. ನಾನು ನೋಡಿದಕ್ಕೆ ನಾನು ಓಡೇ ಬಿಟ್ಲೆ ಹೆಂಗ.
ಯವ್ವ, ನಾ ಒಂದು ಕ್ಷಣ ಅಂಜಿ ಬಿಟ್ಟಿದ್ನಪ್ಪ. ಆಕೆಲ್ಲಿ ನಮ್ದು ನೋಡಿದ್ದನ್ನ ಹೇಳ್ಬಿಡ್ತಾಳನೋ ಅಂತ ಅನ್ಕೊಂಡ್ಬಿಟ್ನಿ. ಹೋದ್ಲಲ್ಲ, ಈಗೇನು ಭಯ ಇಲ್ಲ ಬಿಡು. ನಾ ಸುಳ್ಳು ಹೇಳಾತಿಲ್ ಬೀರವ, ನಾ ಕರೇನ ಹೇಳಾಕತ್ತನ. ನನ್ನ ಮಾತು ನಂಬ. ನಿನ್ನ ಸಸಿ ಆ ರಮೇಶನ್ ಜೊತೆ ಹೋಗಿದ್ದು ನಾನೇ ಕಣ್ಣಾರೆ ನೋಡಿದನ. ಕರ್ಕೊಂಬನ್ನಿ. ಆದ್ರೆ ಅವ್ರು ಇವತ್ತು ಇಲ್ಲ ಅಂದ್ರೆ ಬೇಕಿದ್ರೆ ನಾಳೆ ಬಾ, ನಾಳೆ ನಾ ಬರ್ತಾನ. ಬೇಕಿದ್ರೆ ನಿಂಗೆ ತೋರಿಸ್ತಾನೆ ನಾನು. ಅವ್ರ ಗುಣ ಅಂತದಂತೆ ಹಿಂಗೆ ನಾ ತೋರ್ಸಬೇಕಾ. ನಿನ್ನ ಜೊತೆ ದಿನ ದಿನ ಇದನ್ನ ಆಟ ಆಡ್ಕೊಂಡ್ಬಿಟ್ಟಿದಿ. ಹಾ, ಇಂಥ ಕೆಲಸ ಮಾಡಕ ಬಂದು ಬಂದು ನಾನು ಸಸಿ ಬಗ್ಗೆ ಅನುಮಾನ ಹುಟ್ಸಾಕ. ತನ್ನಾಗ ನಡಿ ಇಲ್ಲಿಂದ. ನನ್ನ ಸಸಿಗೆ ನನ್ನ ಮಗ ಕೂಡಿ ಮಕ್ಕಳಾಗಿಲ್ಲ ಅಂತ ಹೇಳಿ ಇಂಥ ಸುಳ್ಳ ಸುಳ್ಳು ಸುದ್ದಿ ಹಬ್ಸತಿ. ಅವ್ರಿಗೆ ಮಕ್ಕಳಾದ್ರೆ ನಾಳೆ ನಿನಗೆ ಗೊತ್ತಾಕತಿ ನನ್ನ ಮಗ ನನ್ನ ಸಸಿ ಎಷ್ಟು ಚಂದದಾರ ಅಂತ ಹೇಳಿ. ಅವ್ರು ಚಂದ ಇರೋದು ನಿನಗೆ ಸಹಿಸ್ಕೊಳಕಾಗತ್ತಿಲ್ಲ. ಯಾಕಂದ್ರೆ ನನ್ನ ದೊಡ್ಡ ಮಗಳು, ದೊಡ್ಡ ದೊಡ್ಡ ಸಸಿನ ಮನೆ ಬಿಟ್ಟು ಹೊರಗೆ ಹಾಕಿನ, ಆಕಿನ ಕಾಡ್ತಾನೆ ಅಂತ ಹೇಳಿ ಹಿಂಗೆ ನಾಟಕ ಮಾಡಕ್ಕೆ ಬರತ್ತೇನೆ ನಾಟಕ. ಆಕಿ ಮ್ಯಾಗ ಅಷ್ಟು ಪ್ರೀತಿ ಇದ್ರೆ ಆಕಿ ನೀನು ಚಂದಾಗ ಹೋಗಿ ನೋಡ್ಕೋ ನಿಮ್ಮ ಮನ್ಯಾಗ ಇಟ್ಕೊಂಡು. ಅದನ್ನ ಬಿಟ್ಟ ಈ ರೀತಿ ನನ್ನ ಸಸಿ ಬಗ್ಗೆ ನೀ ಇಲ್ಲ ಸಲದ ಮಾತಾಡಿದಿ ನೋಡು, ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ನೋಡು. ನಿಮ್ಮ ಮನೆಗೆ ಬಂದು ನಿನ್ ಗಂಡಗ ಹೇಳ್ತಾನೆ ಚಂದಗ ಬುದ್ಧಿ. ನಿನ್ನ ಗಂಡಿಲ್ಲಲ್ಲ, ನಿನ್ನ ಮಗಗ ಹೇಳ್ತಾನೆ ಚಂದಗ. ಇಂಥದ್ದು ಮಾಡ್ಕೊಂತ ಹೋಗತ್ತಾಳ ನೋಡಿಕಂತೇಳಿ. ಆಯ್ತು ಬಿಡು, ನಿನ್ನ ಸಸಿ ನಿನ್ನ ಇಷ್ಟ. ಹೋದ್ರೆ ನಿನ್ನ ಮಾನ ಮರ್ಯಾದೆ ಹೋಗ್ತೈತಿ, ನನಗೆ ಬೇಕು? ಆಯ್ತು, ಇನ್ನು ನಿನ್ನ ಸಬರಿ ನಾ ಮಾಡಂಗಿಲ್ಲ, ನಿನ್ನ ಸವಾಸಕ್ಕೂ ನಾ ಬರಂಗಿಲ್ಲ. ನಾಳೆ ನಿನಗೆ ಗೊತ್ತಾಕತ್ತಲ್ಲ, ಅವಾಗ ನಿನಗೆ ಗೊತ್ತಾಕತ್ತಲ್ಲ, ಅವಾಗ ಬಂದು ಮಾತಾಡ್ತಾನೆ. ಅಲ್ಲಿವರೆಗೂ ನಾನು ಬಾಯಿ ಮುಚ್ಕೊಂಡಿರ್ತಾನೆ, ನಡಿ.
ಹಬ್ಬ ಹೋದ್ರು, ಇನ್ನೇಂತೂ ಅಂಜಿಕಿಲ್ಲ. ಇನ್ನು ಮ್ಯಾಲ ಇಲ್ಲಿ ಬರೋದು ಬೇಡ, ನಾವು ಬ್ಯಾರೆ ಕಡೆನ ಹೋಗೋಣಂತ. ಇಲ್ಲಿ ಬಂದ್ರ ಒಂದಲ್ಲ ಒಂದಿನ ಈ ಗೊಡ್ಡ ಮುದುಕಿ ಆಕಿನ ಕರ್ಕೊಂಡು ಬಂದ ಬಿಡ್ತಾಳ. ಅದಕ್ಕಾಗಿ ಇನ್ ಮ್ಯಾಲ ನಮ್ಮ ಹುಷಾರ್ದಾಗ ನಾವಿರ್ಬೇಕು ಏನು.
ನಂಗೆ ಅದ ಭಯ ಆಗ್ಬಿಟ್ಟಿತ್ತಪ್ಪ. ಎಲ್ಲಿ ಏಕೆ ನೋಡಿದಾಳಲ್ಲ, ಈಗ ಹೇಳ್ತಾಳೇನೋ ಅಂತ ಹೇಳಿ ಎದ್ಯಾಗ ಡಬ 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 ಅಂತ ಹೊಡ್ಕೊಳತಿತ್ತು. ಬೇಕಿದ್ರೆ ಮುಟ್ ನೋಡು, ಇನ್ನೂ ಅದು ಗಡ ಗಡ ಅಂತೇಳಿ ಕಾಲು ನಡ್ಗತ್ತಾವು. ಇದು ಟಪ್ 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 ಅಂತ ಹೊಡ್ಕೊಳತೈತಿ.
ಹೌದಾ ನನ್ನ ಹುಡುಗಿ? ಹೌದಲ್ಲಿ, ಡಬ್ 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 ಅಂತ ಹೊಡ್ಕೊಳಕತ್ತೈತಿ ಅಷ್ಟು ಜೋರಾಗಿ. ಸರಿ ಸರಿ, ನಿಮ್ಮ ಅತ್ತಿ ಹೋಗೋರಾಗ ನೀನು ಮನೆಗೆ ಹೋಗು ಏನ, ಇಲ್ಲ ಅಂದ್ರೆ ನಿನ್ನ ಮ್ಯಾಲ ಅನುಮಾನ ಜೋರಾಗ್ತತಿ ಏನ. ಸರಿ, ನಾನು ಹೋಗ್ತೇನೆ.
ಸರಿ ಸರಿ, ಆತ ಆತ, ನಾನು ಹೋಗ್ತಾನೆ ತಗೋ. ಆಕೆ ಹೋಗೋರಾಗ ಅಂದ್ರೆ ಈ ಕಡೆಯಿಂದ ಹಾಸಿ ಹೋಗ್ತಾನೆ.
ಹುಷಾರ, ಇನ್ನು ಮ್ಯಾಲ ಹುಷಾರಾಗಿರ. ನಾನು ನಿನಗೆ ಎಲ್ಲಿ ಬರಬೇಕು ಏನು ಬರಬೇಕು ಅಂತ ಹೇಳಿ ಫೋನ್ ಮಾಡಿ ತಿಳಿಸ್ತನಂತ. ಹೋಗಿ ಬರ್ಲೇ?
ಸರಿ ಸರಿ, ಆಯಿತು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹೇಗೆ ಬರ್ತಾ ಇದೆ ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕಥೆ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡಿ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ವಿಡಿಯೋ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಾಗೆ ಎಲ್ಲರದ್ದು ಟೀ ಟಿಫಿನ್ ಆಯ್ತಾ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.